ಉಮಾನಾಥಮಿಶಂ ಜರಾಜನ್ಮನಾಶಂ ಸವಿಂಜ್ಯೋತಿಲಿಂಗಂ ನಮಾಮಿಷ್ಟಲಿಂಗಂ ಜಯಮಂಗಲಂ ಜೈ ನಮಃ ಪಾರ್ವತಿ.
ಕಡೆ ಹಚ್ಚಿದೇನ ನಾಗು.
ಅಲ್ಲಿ ಆ ಸ್ಟೇಜ್ ಮೇಲೆ ಕೊಡ್ರು.
ಅಲ್ಲಿ ಬ್ಯಾರೆ ಐತ್ರಿ, ಬ್ಯಾರೆ ಐತ್ರಿ ಅಲ್ಲಿ.
ಈಗ welcome ಎಲ್ಲಿಪ್ಪ? ಟೈಮ್ ಎಷ್ಟಾಗ್ಯದ?
ಸಮಾರಂಭವನ್ನು.
ಇಂಜಿನಿಯರ್ ಸಾಹೇಬ್ ಅದೇನ್ ಮಾಡೋದಪ್ಪ?
ಇಂಜಿನಿಯರ್ ಸಾಹೇಬ್ರ ಬರ್ರಿ ಸರ್.
ನಾವು ಅಲ್ಲಿ ಆ ಸ್ಟೇಜ್ ಮೇಲೆ ಕೊಡ್ರು.
ಅಲ್ಲಿ
ಈಗ welcome ಎಲ್ಲಿಪ್ಪ? ಟೈಮ್ ಎಷ್ಟಾಗ್ಯದ?
ನೀರು ಸರಬರಾಜು ಯೋಜನೆಯ ಘೋಷಣಾ ಕಾರ್ಯದಲ್ಲಿ ಭಾಗಿಗಳಾಗಿರುವಂಥ ಪೂಜ್ಯ ರೇಣುಕಾಚಾರ್ಯ ಸ್ವಾಮಿಗಳವರೇ, ರತ್ನಾನಿ ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ವಿದ್ಯಾಂಚ ಮೂಢೈಃ ಪಾಷಾಣ ಖಂಡೇಶು ರತ್ನ ಸಂಜ್ಞಾ ವಿಧೀಯತೆ. ಬಲ್ಲವರು ಈ ಮಾತನ್ನು ಹೇಳ್ತಾರೆ. ಇಡೀ ಭೂಮಂಡಲದಲ್ಲಿ ನಿಜವಾಗಿ ಇರುವಂಥವು ಮೂರು ರತ್ನಗಳಂತೆ. ಮೂರೇ ಮೂರು ರತ್ನಗಳು. ರತ್ನ ಅಂದ್ರೆ ನಿಮಗೆ ಗೊತ್ತದ, ಬಂಗಾರಕ್ಕಿಂತಲೂ ಬೆಲೆ ಬಾಳುವಂಥದ್ದು, ಬೆಳ್ಳಿಗಿಂತಲೂ ಬೆಲೆ ಬಾಳುವಂಥದ್ದು, ಮುತ್ತಿಗಿಂತಲೂ ಬೆಲೆ ಬಾಳುವಂಥದ್ದು ಯಾವುದು ಅಂದ್ರೆ ರತ್ನ. ಈ ಭೂಮಿ ಮೇಲಿರೋದು ಮೂರೇ ಮೂರು ರತ್ನಗಳು ಅಂತ ಹೇಳ್ತಾರ. ಯಾವ ಮೂರು ರತ್ನಗಳು ಅಂದ್ರೆ, ಮೊದಲನೆಯ ರತ್ನ ಜಲಂ, ಎರಡನೇ ರತ್ನ ಅನ್ನಂ, ಮೂರನೆಯ ರತ್ನ ವಿದ್ಯಾ. ಇಲ್ಲಿ ಕೂತ್ಕೊಂಡಂಥವ್ರು ಎಲ್ಲರಿಗೂ ಬೇಕು ಇವು. ಮನುಷ್ಯ ಬದುಕುವುದಕ್ಕೆ ಮೊದಲು ಏನು ಬೇಕು ಅಂದ್ರೆ ನೀರು ಬೇಕು. ಈಗ ಯಾರ ಪ್ರಾಣ ಬಿಡಕತ್ತಾರಂತ ತಿಳ್ಕೊಳ್ರಿ, ಹಾಸಿಗೆ ಮ್ಯಾಲ ಮಲಗಿರ್ತಾರ ಅಥವಾ ದವಾಖಾನ್ಯಾಗರ ಮಲ್ಕೊಂಡಿರ್ತಾರ.
ಅವ ಸುಮಾರು ಒಂದು ನೂರು ಎರಡು ನೂರು ಕೋಟಿ ರೂಪಾಯಿ ಗಳಿಸ್ಯಾನ. ಮನ್ಯಾಗ ಟ್ರೆಜರಿ ತುಂಬ ಬರೇ ಬಂಗಾರದ ಸಾಮಾನುಗಳನ್ನೇ ಒಟ್ಟ್ಯಾನ. ಟ್ರೆಜರಿ ತುಂಬ ಬರೇ ರೊಕ್ಕದ ಕಟ್ಟುಗಳನ್ನೇ ಇಟ್ಟಾನ. ಇಷ್ಟೆಲ್ಲ ಸಂಪತ್ತು ಅವನ ಮನೆಯೊಳಗ ತುಂಬಿಕೊಂಡಿದ್ರು ಅಂತ್ಯಕಾಲದೊಳಗ ಬಂದಂಥ ಮಕ್ಕಳು ಮುಂದೆ ಕೂತ್ಕೊಂಡಾಗ ಅಲ್ಲಿ ಸೇರಿದಂತ ಹಿರಿಯರು ಹೇಳ್ತಾರ, ಇನ್ನೇನು ಪ್ರಾಣ ಹೋಗುವ ಸಮಯದ ಆ ಸಮಯದಲ್ಲಿ ಅವನ ಬಾಯಿಯೊಳಗೆ ಏನ್ ಹಾಕ್ಬೇಕಂತಾರ? ಆ ಕೊನೆಯದಾಗಿ ಅವ್ರಿಗೆ ಏನ್ ಕುಡಿಸ್ಬೇಕಂತಾರ? ಆ ನಾವು ಹುಟ್ಟಿದಾಗಿನಿಂದ ಸಾಯುವ ಪರ್ಯಂತರವಾಗಿ ನಮ್ಮನ್ನ ರಕ್ಷಣೆ ಮಾಡುವಂಥ ಮೊದಲನೆಯ ಸಂಪತ್ತು ಯಾವುದು ಅಂದ್ರೆ ಅದು ನೀರೆಂಬ ಸಂಪತ್ತಾದ ಕಾರಣದಿಂದ ಬಂಗಾರ ಗಳಿಸದೇ ಇದ್ರು ಚಿಂತಿಲ್ಲ, ಬೆಳ್ಳಿ ಗಳಿಸದೇ ಇದ್ರು ಚಿಂತಿಲ್ಲ, ಮನಿಯೊಳಗ ಹಣ ಇರದೇ ಇದ್ರು ಚಿಂತಿಲ್ಲ, ಊರು ನೀರಿನಿಂದ ಸಮೃದ್ಧಿಯಾಗಿರಬೇಕು ಅನ್ನೋದನ್ನ ನಾವೆಲ್ಲರೂ ಪ್ರತಿಯೊಬ್ಬರು ಮೊದಲು ತಿಳಿದುಕೊಂಡಿರಬೇಕು. ಎರಡನೇದು ನಮಗೆ ಬೇಕಾಗಿರುವಂತಹದ್ದು ಅನ್ನ. ಬೇಕಾದಷ್ಟು ಸಂಪತ್ತಿದ್ರು ಬಂಗಾರ ಬೆಳ್ಳಿ ತಿನ್ನಾಕ ಬರುವುದಿಲ್ಲ. ತಿನ್ನಲಿಕ್ಕೆ ಬೇಕಾಗಿರುವಂಥದ್ದು ಯಾವುದು? ಅನ್ನ. ಇಲ್ಲಿ ನೋಡ್ರಿ ಎಷ್ಟು ಚಂದ ಬರದಾರ ನೋಡ್ರಿ ವಾಕ್ಯ, ಚಿನ್ನಕ್ಕಿಂತ ಅನ್ನ ಲೇಸು. ಈ ಮಾತನ್ನು ನೆನ್ಪಿಟ್ಕೊಂಡು ಹೋಗ್ಬೇಕು. ಚಿನ್ನ ಅಂದ್ರೆ ಏನು? ಬಂಗಾರ. ಬಂಗಾರಕ್ಕಿಂತಲೂ ಬೆಲೆ ಬಾಳುವಂಥದ್ದು ಯಾವುದು ಅಂದ್ರೆ ಅನ್ನ. ಇನ್ನು ಮೂರನೇದೊಂದು ಸಂಪತ್ತದೆ, ಅದು ವಿದ್ಯಾ. ನೀವೆಲ್ಲರೂ ಏನ್ ಸಂಪಾದನೆ ಮಾಡಕತ್ತೀರಲ್ಲ, ಬಹಳ ದೊಡ್ಡ ಸಂಪತ್ತದು. ಯಾಕೆ ಅದಕ್ಕೆ ದೊಡ್ಡ ಸಂಪತ್ತು ಅಂತಾರಂದ್ರೆ, ನ ಚೋರ ಹಾರ್ಯಂ ನ ಚ ರಾಜ ಹಾರ್ಯಂ. ನಿಮ್ಮ ಮನ್ಯಾಗ ನೀವು ಸಾಲಿಗೆ ತಪ್ಪಿ ಒಂದ್ ಐದ್ನೂರು ನೋಟ್ ಇಟ್ಕೊಂಡು ಹೋಗಿರಿ ಅಂತ ತಿಳ್ಕೋರಿ. ಮನ್ಯಾಗ ಐದ್ನೂರು ರೂಪಾಯಿ ಕೊಟ್ಟಾರ, ಅದನ್ನ ನೀವು ಪಾಟಿ ಚೀಲದಾಗ ಇಟ್ಕೊಂಡು ಹೋಗಿರಿ. ಎಷ್ಟು ಸರಿ ಚೆಕ್ ಮಾಡ್ತೀರಿ ಅದನ್ನ? ಹಗಲಲ್ಲೇ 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 ಲಕ್ಷ ಎಲ್ಲ ಎಲ್ಲಿ ಇರ್ತದಂದ್ರೆ ಐದ್ನೂರು ನೋಟ್ ಕಡೆಗೆನೆ ಇರ್ತದೆ. ಬಹಳಷ್ಟು ಜನ ಮನೆಗಳು ಈ ಭೂಮಿಯ ಮೇಲೆ ಮತ್ಯಾರು ಇಲ್ಲ ಅನ್ನೋದನ್ನ ಈ ಪ್ರಸಂಗದಲ್ಲಿ ನೆನೆದು, ಮನುಷ್ಯನಿಗೆ ಬದುಕಲು ಬೇಕಾಗಿರುವಂಥದ್ದು ಮೊದಲು ಭೂಮಿ, ಆಮೇಲೆ ನೀರು, ಆಮೇಲೆ ಶುದ್ಧವಾದ ಗಾಳಿ, ಆಮೇಲೆ ಶುದ್ಧವಾಗಿರುವಂಥ ವಾತಾವರಣ. ಎಷ್ಟಿತ್ತು ಅಂದ್ರೆ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ. ಅದನ್ನು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಕೂಡಿ ಅಂಥ ಯೋಜನೆಯನ್ನ ರೂಪಿಸಿದ್ದಾರೆ. ಗ್ರಾಮದ ಪ್ರಥಮ ಪ್ರಜೆಯನ್ನ ಮೊದಲುಗೊಂಡು ಎಲ್ಲ ಗ್ರಾಮ ಪಂಚಾಯಿತಿಯ ಹಿರಿಯರು, ಜೊತೆಗೆ ನಾಡಿನ ಹಿರಿಯರು ಭಾರತ ಸರ್ಕಾರ ಅದನ್ನೆಲ್ಲವನ್ನು ರೂಪಿಸುವ ಮೂಲಕವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಊರಿನ ಹಿರಿಯರಿಗೆ ಸೌಲಭ್ಯಗಳು ದೊರಕಲಿ ಅನ್ನುವಂತಹ ಇಚ್ಛೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷ. ಬಹಳ ಸಮಯದಿಂದ ತಾವೆಲ್ಲರೂ ಗುರು ಷಣ್ಮುಖ.
ಮಾಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಬೇಕು, ಕೈ ಮುಗಿದು ಕೇಳ್ಕೊತೀವಿ. ಇನ್ಮೇಲೆ ನನ್ನ ಎರಡು ಮಾತುಗಳನ್ನು ಎಲ್ಲ ಏನ್ ಬ್ಯಾಡ ಇಷ್ಟ ಹೇಳಿ ನನಗೆ ಈ ಎಲ್ಲ ಗ್ರಾಮಸ್ಥರು ಹಾಗೂ ವೇದಿಕೆ ಮೇಲೆ ಹಾಜರಿರುವಂತ ಎಲ್ಲ ಗಣ್ಯಾತಿ ಗಣ್ಯರಿಗೂ ಈ ಮಾತುಗಳನ್ನು ಅವರ ಪಾದಕಮಲಗಳು ಒಂದು ಹಾಕಿಕೊಂಡಿದ್ದು. ನಾವು ಈಗ ಇಡೀ ಕರ್ನಾಟಕ ರಾಜ್ಯದಾಗ ಐದನೇ ನಂಬರ್ ಊರು ನಮ್ದು, ಆಮೇಲೆ ಬಿಜಾಪುರ ಜಿಲ್ಲಾದಾಗ ಫಸ್ಟ್. ಆದ್ರೆ ಈಗ ಐದು ಊರು ಆಗಿದ್ದ ನೀರು ಊರುಗಳಲ್ಲಿ ನಾಲ್ಕುನೂರು ಐದುನೂರು ನಳಗಳದಾವೆ. ನಮ್ಮಲ್ಲಿ ಹದಿನಾಲ್ಕುನೂರ ತೊಂಬತ್ತು ನಳ ಒಂದೇ ಟೈಮ್ನಾಗ ನೀರು ಕೊಡ್ತಾ ಇದೀವಿ ನಾವು ಈಗ. ಆದ್ರೆ ಈಗ ಎಲ್ಲ ಐದು ಹಳ್ಳಿಯು ಕಾರ್ಯಕ್ರಮ ಆಗ್ಯಾವ. ನಾನು ಕೊಪ್ಪಳಕ್ಕೆ ಟ್ರೈನಿಂಗ್ ಇತ್ತು ಐದು ದಿವಸ. ಅಲ್ಲಿ ಹೋದ ಟೈಮ್ನಾಗ ಕೋಳೂರು ಗ್ರಾಮದ ಕಾರ್ಯಕ್ರಮಕ್ಕೆ ಇದೇ ಕಾರ್ಯಕ್ರಮಕ್ಕೆ ನಮ್ಮ ಕೋಳೂರು ಗ್ರಾಮದಲ್ಲಿ ನಮಗೆ ತರಬೇತಿ ಕಳಿಸಿದ್ರು. ಅಲ್ಲಿ ಎಲ್ಲ ಐದು ಊರೊಳಗೆ ನಾಲ್ಕುನೂರು ಐದುನೂರು ಆರ್ನೂರು ನಳ ಲಾಸ್ಟ್. ನಮ್ಮಲ್ಲಿ ಇವಾಗ ಹದಿನಾಲ್ಕುನೂರ ತೊಂಬತ್ತು ನಳಕ್ಕೆ ನಾವು ಒಂದೇ ಟೈಮ್ದಾಗ ನೀರು ಕೊಡ್ತಾ ಇದ್ದೀವಿ. ಅದು ಒಂದ್ ಹೆಂಗೈತಿ, ಈಗ ಕಾರ್ಯಕ್ರಮ ಮಾಡೋದು ಉದ್ದೇಶ ಅಂದ್ರೆ ಏನು, ಎಸ್ ಎಚ್ ಅಂತೇಳಿ R W S V W S committee ಇರ್ತೈತ್ರಿ. ಈ ಕಾರ್ಯಕ್ರಮ ಮಾಡಿಂದ ನಮಗೆ ನೀರು ಎಲ್ಲೆಲ್ಲಿ ಲೀಕೇಜ್ ಆದ್ರ ಮಾಡಿದ್ರೆ ಒಂದು ಹೆಲ್ಪ್ ಲೈನ್ ನಂಬರ್ ಐತೆ ಅದು. ಇನ್ನು ಮೇಲೆ ಇದು ಅಗದಿ ಸಿಸ್ಟಮೆಟಿಕ್ ಆಗಿ ನಡೀತೈತಿ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಅಂದ್ರೆ ಏನು, ನಳಗಳು ಯಾವುದೇ ರೀತಿಯಿಂದ ಈ ಬೈಪಾಸ್ ಮಾಡೋದು, ಮೀಟರ್ ಇಲ್ಲಾರ್ದ ನಡಬರ್ಕ ಕಟ್ ಮಾಡೋದು, ಇದು ಮಾಡೋದ್ರಿಂದ ನಮಗೆ ಸಕ್ಸಸ್ ಆಗೋದಿಲ್ಲ. ಎಲ್ಲಾ ಕಡೆ ಹಂಗ ಮಾಡೋದ್ರಿಂದ ನಮ್ಮ ಊರಲ್ಲಿ ನಿಮ್ದು ನಳ ಈಗ ಸರ್ಕಾರದವ್ರು ಕುಣ್ಸ್ಯಾರು, ಸರ್ಕಾರ ನಳ ಎಲ್ಲಿ ಬೇಕಾದ್ರೆ ರೋಡ್ ಮೇಲೆ ಕುಣ್ಸ್ಯಾರ. ಮೊದಲು ಹೆಂಗಿತ್ರಿ, ಅವ್ರವ್ರ ನಳ ಅದಾವ ವೈಯಕ್ತಿಕ ತಗೊಂಡ್ಕಂದ್ರ ಅದನ್ನ ಬಾಳ ಬಳಕೆ ಮಾಡ್ತಿದ್ರ. ಈಗ ಏನಾಗ್ಲತ್ತೈತಿ, ಸರ್ಕಾರ ನಳ ಸರ್ಕಾರದವ್ರು ಕೊಟ್ಟಾರು ಅವ್ರವ್ರು ಮಾಡ್ಬೇಕು ಎಲ್ಲ ಅದನ್ನ ಅಂತ ಹೇಳ್ಕಂದ್ರ ಇದೊಂದು ಮಂದಿ ಜನರಿಗೆ ತಲೆಯಾಗ ಹೋಗ್ತೈತಿ. ಅದು ಹಂಗ ಇರೋದಿಲ್ಲ. ಅದು ಇನ್ನು ಮುಂದೆ ಏನೈತಿ, ಎಲ್ಲಾ ನಿಮ್ ನಿಮ್ ನಳಗಳು ಸರಿಯಾಗಿ ಮೀಟರ್ ತಿರುಗ್ತೈತೋ ಇಲ್ಲೋ ಎಲ್ಲ ಎಸ್ ಎಚ್ ಜಿ ಸ್ವಸಹಾಯ ಸಂಘದವ್ರಿಗೆ ಟ್ರೈನಿಂಗ್ ಕೊಡೋದೈತ್ರಿ. ಪಂಚಾಯತಿಯಿಂದ ಅವರಿಗೆ ಅಪ್ರೋಚ್ಮೆಂಟ್ ಮಾಡ್ಯಾರ, ಅವರಿಗೆ ಟ್ರೈನಿಂಗ್ ನಡೆದೈತಿ. ಆ ಟ್ರೈನಿಂಗ್ ಆದ ಕೂಡಲೇ ಅವರು ಎಲ್ಲಾರು ಅದು ಏನಾದ್ರು ಚಾವಿ ಮುರುಗ ಮಾಡಿದ್ರೆ ಅವ್ರಿಗೆಲ್ಲ ಹೇಳಿದ್ರೆ ಎಲ್ಲ ಮಾಡಿಕೊಡ್ತಾರ. ಇನ್ನು ಎಲ್ಲಾರು ತಮ್ಮ ತಮ್ಮ ನಳಗಳು ಇದು ಐತಿ ಅಂತ ತಿಳ್ಕೊಬೇಕು. ಆಮೇಲೆ ಇನ್ನೊಂದು ಮೀಟರ್ ಐತಿ ಏನಂದ್ರೆ ಅಮೌಂಟ್ ಜಾಸ್ತಿ ಕಟ್ಟೋದೈತಿ, ಅದು ಏನದು ಅಂಜುವಂತ ಇದು ಇಲ್ಲ ಇದ್ರಾಗ. ಈಗ ನಾವು ಆಲ್ರೆಡಿ ಏನ್ ಮಾಡ್ತೀವಿ, ಗ್ರಾಮ ಪಂಚಾಯತಿಯಿಂದ ಆ ಗಣಪತಿ ಇರ್ತೈತಿ, ನೀರಿನ ಕರ ಲೈಟಿನ ಕರ ಇದೆಲ್ಲ ಇರ್ತೈತಿ. ನಾವು ನೀರಿನ ಕರ ಏನ್ ತುಂಬ್ಕೋತೀವಿ ಅಂದ್ರೆ ಒಂಬತ್ ನೂರರಿಂದ ಒಂಬತ್ ನೂರ ಐವತ್ತು ರೂಪಾಯಿ ಅಂದಾಜು ಅಷ್ಟು ಅಮೌಂಟ್ ನಾವು ಕಟ್ಕೋತೀವಿ ಆಲ್ರೆಡಿ. ಈಗ ನಾವು ಅವಾಗ ಹದಿನೈದು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ನೀರು ಬರ್ತಿದ್ದು, ವಾರಕ್ಕೊಮ್ಮೆ ಬರ್ತಿದ್ದು. ಅವಾಗ ನಾವು ಏನ್ ಮಾಡ್ತಿದ್ವಿ, ಒಂಬತ್ ನೂರ ಅಂದ್ರೆ ಹನ್ನೆರಡು ತಿಂಗಳಿಗೆ ನೋಡಿ ಆ ಟೈಪ್ ಅಮೌಂಟ್ ಕೊಡ್ತಿದ್ದೇವೆ. ಈಗ ಏನ್ ಮಾಡ್ಲತ್ತೀವಿ ಅಂದ್ರೆ ನಾವು ಬಾಳ ಅಂದ್ರೆ ನೂರು ರೂಪಾಯಿ ಒಳಗೆ ನಿಮ್ದು ಅಮೌಂಟ್ ಬರ್ತೈತಿ. ಒಬ್ಬರಿಗೆ ಐವತ್ತೈದು ಲೀಟರ್ ನೀರ್ ಕೊಡ್ತೇವೆ ನಾವು, ಒಬ್ಬರಿಗೆ ಐವತ್ತೈದು ಲೀಟರ್ ಕಂಪಲ್ಸರಿ ನೀರ್ ಕೊಡ್ಬೇಕು. ಅದು ಒಂದೇನೈತಿ, ಈಗ ನೀರ ಎಲ್ಲಿ ಪೋಲಾಗಬಾರ್ದು, ನೀರ್ ಎಷ್ಟ್ ಹೊಂಟೈತಿ ನಾವ್ ಎಷ್ಟ್ ಕೊಡ್ಲಾತೀವಿ. ಈಗ ಒಂಬತ್ತರಿಂದ ಹತ್ತು ತಿಂಗಳ ನಾವು ನೀರ್ ಕೊಡ್ಲಾತೀವಿ. ಒಂಬತ್ತರಿಂದ ಹತ್ತು ತಿಂಗಳೊಳಗ ಪ್ರತಿಯೊಂದು ಮನೆಗೆ ಒಂದು ದಿವಸಕ್ಕೆ ಎವರೇಜ್ ತೆಗ್ದಾರ್ರಿ. ಎಲ್ಲಾ ಸೆಂಟ್ರಲ್ ದಿಂದ ಇವರೆಲ್ಲ ಟೀಮ್ದವ್ರು ಸರ್ವೆ ಮಾಡಿದ್ರು. ಒಂದ್ ತಿಂಗಳ ಸರ್ವೆ ಮಾಡೈತಿ. ಆ ಸರ್ವೆ ಮಾಡೋ ಉದ್ದೇಶ ಅಂದ್ರೆ ಈ ಕಾರ್ಯಕ್ರಮ ಮಾಡ್ಲಾಕ. ಆ ಕಾರ್ಯಕ್ರಮದೊಳಗೆ ಏನೈತಿ ಅಂದ್ರೆ ಈಗ ಸರ್ವೆ ಮಾಡಿದ್ರೊಳಗ ಎವರೇಜ್ ತೆಗೆದಲ್ಲಿ ಹದಿನಾಲ್ಕು ನೂರ ಎಂಬತ್ನಾಲ್ಕು ಪ್ರತಿ ಒಂದು ಮನೆಗೆ ಏಳ್ನೂರ ಐವತ್ತು ಲೀಟರ್ ಒಂದು ದಿವಸಕ್ಕೆ ಯೂಸ್ ಆಗೈತೆ ನೀರು. ಯಾಕಂದ್ರೆ ಒಂದು ದಿವಸಕ್ಕೆ ಏಳ್ನೂರ ಐವತ್ತು ಲೀಟರ್ ರೀ ಎವರೇಜ್ ತೆಗೆದ್ರೆ ಎಲ್ಲ ಎವರೇಜ್ ತೆಗೆದ ಪ್ರಕಾರ. ಈಗ ನಮಗೆ ಹೆಂಗಿತ್ತು, ಒಂದು ನೀರಿನ ಟ್ಯಾಂಕಿ ಒಂದೂವರೆ ಲಕ್ಷ ಎರಡು ಲಕ್ಷ ಲೀಟರ್ ನೀರಿನ ಟ್ಯಾಂಕಿ ಬರೀ ನಮ್ದು ಎರಡು ಓಣಿ ನೀರು ಖಾಲಿ ಆಗಿತ್ತಾರೆ. ಎರಡು ಓಣಿ ಎರಡು ಓಣಿ ಅಂದ್ರೆ ಭಾಳ ಅಂದ್ರೆ ಏಟ್ ಒಂದು.
ಸರ್ಕಾರದವ್ರು ಮಾಡ್ಯಾರ ಬಿಡ್ರಿ ಅಂತಾರ. ಸರ್ಕಾರದವ್ರು ಯಾರಕ್ಕೆ ಅವ್ರು ಕುಡಿಲಕ್ ನೀರು ಮಾಡಿರ್ತಾರ, ನಿಮ್ ಊರವ್ರು ಕುಡಿಲಕ್ ನೀರ್ ಬೇಕು ಅಂತೇಳಿ ಸರ್ಕಾರದವ್ರು ಇದನ್ನೆಲ್ಲ ವ್ಯವಸ್ಥೆ ಮಾಡ್ತಾರ. ಇದನ್ನ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯಿಂದ ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಊರಿನ ಹಿರಿಯರದು ಮತ್ತು ಪಂಚಾಯತಿಯವರದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ದಯವಿಟ್ಟು.
ಧನ್ಯವಾದಗಳು ಸಂಸದರಿಗೆ. ಸರ್, ಸಾರವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಡೋಣಿ ಗ್ರಾಮದ ಡೋಣಿ ನದಿಯ ಒಂದು ಹೂಳೆತ್ತುವ ಕಾರ್ಯಕ್ರಮವನ್ನ ಈಗಾಗಲೇ ಕೇಂದ್ರ ಸರ್ಕಾರ ಆರಂಭಿಸಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಸಾಕಷ್ಟು ತಾಂತ್ರಿಕ ದೋಷಗಳಿಂದ ಆ ಕಾರ್ಯ ಹಾಗೆ ಉಳಿದುಕೊಂಡಿದೆ. ಹಾಗಾಗಿ ಸಾರವಾಡ.
ಕೆಲಸಗಳನ್ನು ಮಾಡ್ಯಾರ, ಎಷ್ಟೋ ಕೆರೆಗಳಿಗೆ ನೀರು ತುಂಬುವ ಕೆಲಸಗಳನ್ನು ಮಾಡ್ಯಾರ. ಆದ್ರೆ ಒಂದು ಮಾತ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಎಂ ಬಿ ಪಾಟೀಲ್ ಕ್ಷೇತ್ರಕ್ಕ ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಕೆರೆಗಳ ತುಂಬಿಸುದು ಯಾವ್ದಪ್ಪ ಅಂದ್ರ ಈ ಒಂದು ತಿಕೋಟ ಭಾಗದ ಎಂ ಎಲ್ ಎ ಇರೋ ಕ್ಷೇತ್ರಕ್ಕ ನೀರನ್ನ ನಾವು ಬಿಟ್ಟಿದ್ದೆವು ಅಂತಕ್ಕಂಥ ಮಾತವನ್ನ ಅತ್ಯಂತ ಸಂತೋಷದಿಂದ ನಾನು ಹೇಳಿ, ಅದರ ಪರಿಶ್ರಮ ಯಾರದಪ್ಪ ಅಂದ್ರೆ ಎಂ ಬಿ ಪಾಟೀಲ್ರು. ಎಂ ಬಿ ಪಾಟೀಲ್ರು ಬಂದು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಾಗ ಅವತ್ತ ಈ ಭಾಗಕ್ಕೆ ಕೆರೆಗಳು ತುಂಬಿಸ್ತಕ್ಕಂಥ ನೀರನ್ನು ಪ್ರಾರಂಭ ಮಾಡಿದ್ರೆ ಇವತ್ತು ಅವರು ಕೂಡ ತಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ಯಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ನಾನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಏನೇ ಕೆಲಸ ಇದ್ರೆ ನಾವೆಲ್ಲರೂ ಕೂಡ ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲರೂ, ಆದ್ರೆ ಒಂದು ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ ಯಾರೇ ಇರಲ್ರ, ನಿಮ್ಮ ಏನ್ ಕೆಲಸ ಇರ್ತವ ನಿಮ್ಮ ಊರಿನ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಎಲ್ಲರೂ ಕೂಡಿ ಅಂತ ಹೇಳಿ. ಯಾವ ಸಾವಿರ ಹಾ ಅದು ಕೊಡ್ರಿ ಮನವಿ ಮನವಿ ಕೊಡ್ರಿ ಅದಕ್ಕೆ ಹೇಳು. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಈ ಮೂರು ಸಾವಿರದ ಐವತ್ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗ್ತದೆ ಈ ಬಜೆಟ್ ನಲ್ಲಿ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ್ಯಾವ ಹಳ್ಳಿಗಳಲ್ಲಿಲ್ಲ ಆ ಮುಂದಿನ ಬಜೆಟ್ ನಲ್ಲಿ ಆ ನಿಮ್ಮ ರೊಕ್ಕ ಕೊಡ ಸರ್ಕಾರ ರೊಕ್ಕವನ್ನ ಒದಗಿಸ್ತಕ್ಕಂಥ ಪ್ರಯಾಸ ಮಾಡ್ತದ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ ಈ ಮಾತವನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಾವು ನೋಡಿದೆವು, ಹಿಂದೆ ಅಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಹಳ್ಳಿಗಳಿಗೆ ನೀರು ಕುಡ್ಲಿಕ್ಕೆ ಕುಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಿಂದೆ ನಮ್ಮ ಇಂಡಿ ತಾಲೂಕಿನಲ್ಲಿ ಒಟ್ಟೆ ಎಪ್ಪತ್ತಾರು ಹಳ್ಳಿಗೆ ಗುರುಗಳ ಒಂದು ಹನಿ ನೀರು ಇರಲಿಲ್ಲ. ನಾನು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇವ ನಮ್ಮ ಮಾನ್ಯ ತೀರಿ ಹೋದ್ರು ನಮ್ಮ ಪ್ರಧಾನಮಂತ್ರಿಗಳು ಯಾರಪ್ಪ ಅಂತಂದ್ರೆ ಮನಮೋಹನ್ ಸಿಂಗ್ ಸಾಹೇಬರ ಹತ್ರ ಹೋಗಿ ಇಂಡಿ ತಾಲೂಕಿನಲ್ಲಿ ಒಟ್ಟೆ ನೀರಿಲ್ಲ, ದಯವಿಟ್ಟು ಅದನ್ನ ಮಂಜೂರಾತಿ ಮಾಡಿಕೊಡು ಅಂದಾಗ ಪಾಪ ಸುಮಾರು ಒಂದು ನೂರ ಹತ್ತು ಕೋಟಿ ರೂಪಾಯಿಯನ್ನ ಎಪ್ಪತ್ತಾರು ಹಳ್ಳಿಯ ಕುಡಿಯುವ ನೀರಿನಿಗೆ ಮಾಡಿಕೊಟ್ರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನ ನೆನೆಸ್ಕೊಂಡು, ಇವತ್ತು ಮುಂದಿನ ದಿನಮಾನಗಳಲ್ಲಿ ಬರೀ ಸಾರವಾಡ ಬಿಜಾಪುರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಸರ್ಕಾರಗಳು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತವ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಆದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಮ್ಮ ಕೈಗೆ ಆದಷ್ಟು ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾನಂತೂ ಕೆಲಸ ಮಾಡಿದ್ದೀನಪ್ಪ. ಕುಡಿಯುವ ನೀರು ನೀರಾಗಿರ್ಬೋದು, ರೋಡ್ಗಳಾಗಿರ್ಬೋದು, ನ್ಯಾಷನಲ್ ಹೈವೇಗಳಾಗಿರ್ಬೋದು, ಇಂಟೀರಿಯರ್ ರೋಡ್ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ನಮ್ಮ ರೈಲ್ವೆ ಸ್ಟೇಷನ್ ನೀವು ಹಿಂದೆ ನೋಡಿದ್ರಿ, ಬಿಜಾಪುರ ರೈಲ್ವೆ ಸ್ಟೇಷನ್ ಹೆಂಗಿತ್ತು, ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿ. ನಾನು ಯಾವ ಕೆಲಸ ಕೇಳಿನಿ ಪ್ರಧಾನಮಂತ್ರಿಗಳಿಗೆ, ಯಾವ ಕೆಲಸನೂ ಕೂಡ ಇಲ್ಲ ಅಂತ ಹೇಳಿಲ್ಲ. ಅವರು ಮಂಜೂರಾತಿಯನ್ನ ಮಾಡಿಕೊಟ್ಟು ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಗಾಗಿ ಒಂದು ಲಕ್ಷ ಹತ್ತು ಸಾವಿರ ಕೋಟಿಯ ಹಣವನ್ನ ಕೇಂದ್ರ ಸರ್ಕಾರದಿಂದ ನಾನು ತಂದಿದ್ದೀನಿ ಅಂತಕ್ಕಂಥ ಮಾತವನ್ನ ಅತ್ಯಂತ ಅಭಿಮಾನದಿಂದ ಈ ಮಾತವನ್ನು ಹೇಳಿ, ಬರೀ ಒಂದೇ ಒಂದು ನ್ಯಾಷನಲ್ ಹೈವೇ ಇತ್ತು ಬಿಜಾಪುರ, ಇವತ್ತು ಏಳು ನ್ಯಾಷನಲ್ ಹೈವೇ ಮಾಡಿರ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಲ್ಲಿ ಆಗ್ಯದ ಅಂತ ಹೇಳಿ ಬಹಳ ಸಂತೋಷದಿಂದ ಈ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಜನ ರಾಜಕೀಯ ಮಾಡೋರು ಯಾವ್ದಾವಕ್ಕೂ ಮಾಡ್ತಾರ, ನನ್ನ ರಾಜಕಾರಣ ಹಂಗಲ್ಲ. ನನ್ನ ರಾಜಕಾರಣ ಹಂಗಂದ್ರೆ ಓಟಿಗಾಗಿ ನಾವು ರಾಜಕಾರಣ ಮಾಡೋದಿಲ್ಲ. ಜನರ ಜೊತೆ ಭಾವನಾತ್ಮಕ ಸಂಬಂಧ ಇಟ್ಕೊಂಡು ನಲವತ್ತೈದು ವರ್ಷ ಸತತವಾಗಿ ನಾನು ರಾಜಕಾರಣ ಮಾಡೀನಿ ಅಂತಕ್ಕಂಥ ಒಂದು ಧ್ಯೇಯವನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡೀನಿ ಅಂತಕ್ಕಂಥ ಕಾರಣಕ್ಕಾಗಿ ಜನ, ಈ ಭಾಗದ ಜನ ನಮ್ಮನ್ನು ಗೆಲ್ಸಾರ, ಕೆಲಸ ಮಾಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ನಿಮ್ಮ ಮಂತ್ರಿಗಳು ಕೂಡ ಬರ್ಬೇಕಾಗಿತ್ತು, ಅವ್ರು ಯಾವ ಅನಿವಾರ್ಯ ಕಾರಣಕ್ಕಾಗಿ ಮಂತ್ರಿಗಳು ಬರ್ಲಿಕ್ಕಾಗಿಲ್ಲ. ಒಂದು ಈ ಕಾರ್ಯಕ್ರಮ ಸಮಾಜದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಿಂದಿನ ದಿನಮಾನಗಳಲ್ಲಿ ಸಾರವಾಡ ಊರಿಗೆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡ್ಬೇಕು ಅಂದ್ರ ಬಹಳಪ್ಪ ಸೌ ನೀರವ ಅಂತ ಹೇಳ್ತಿದ್ರು ನಮ್ಮ ಹಿರಿಯರು. ಇವತ್ತು ಈ ಊರಿಗೆ ನಮ್ಮ ಹಿಂದಿನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ನಜೀರ್ ಸಾಹೇಬರು ಈ ರಾಜ್ಯದ ನೀರ್ ಸಾಹೇಬರಾಗಿ ಅವರು ಹೊರಹೊಮ್ಮಿದರು. ಇವತ್ತು ಇದು ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಿನ ಕೂಸ ಇದು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆ ಅಡಿಯಲ್ಲಿ ಈ ಒಂದು ಶುದ್ಧವಾದ ಕುಡಿಯುವ ನೀರಿನ ಪ್ರತಿಯೊಂದು ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಸರ್ಕಾರಗಳು ಮಾಡಿದ್ದಾವೆ. ಆದರೆ ಇದರ ಉಪಯೋಗ ಊರವರು ನೀವು ಬಹಳ ಜವಾಬ್ದಾರಿಯಿಂದ ಇದನ್ನು ಉಪಯೋಗಿಸ್ಬೇಕು. ನೀರ ಏನ್ ನಳ ಅದ ಅಂತ ಹೇಳಿ ಈ ಸಣ್ಣ ಮಕ್ಕಳು ಇರ್ತಾವ, ಅವ ನಳ ತಿರುಗಿ ಹೋಗ್ಬಿಡ್ತಾವ. ಆದ್ರೆ ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ನೀವು ಊರವರು ಅಥವಾ ಮನೆಯವರು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರ ಇದು ನೀರು ಹಾಳಾಗೋದು ಇದು ನ್ಯಾಷನಲ್ ವೇಸ್ಟ್ ಅಂತ ಹೇಳಿ ನಾನು ಭಾವಿಸ್ಕೊಂಡಿನಿ. ಅದಕ್ಕಾಗಿ ಕುಡಿಯುವ ಈ ನೀರನ್ನ ವ್ಯರ್ಥವಾಗಿ ಗಟರಗಳಿಗೆ ಹೋಗುವ ಒಂದು ಕೆಲಸವನ್ನ ನಿಲ್ಲಿಸಬೇಕು ಆ ಮನೆಯವರು, ಹಿರಿಯರು ಅಂತ ಹೇಳಿ ಎಲ್ಲರಿಗೂ ಕೂಡ ಒಂದು ಕಿವಿಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸುಮಾರು ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಿಮ್ಮ ಊರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದಾರೆ. ಆದರೆ ಮುಂದಿನ ದಿನಮಾನಗಳಲ್ಲಿ ಇಷ್ಟೇ ಇರೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಕೃಷ್ಣಾ ನದಿಯ ನೀರನ್ನ ಸಾರವಾಡಿಗೆ ಕೊಡ್ತಕ್ಕಂಥ ವ್ಯವಸ್ಥೆ.